ಜ್ಯೋತಿ ಬೆಳಗಿಸುವುದರ ಮೂಲಕ ಜ್ಞಾ- ಬೆಳಗು ಜ್ಯೋತಿ ಬೆಳಗಿಸುವುದರ ಮೂಲಕ ಎಲ್ಲ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಸಹಕರಿಸಿ ಜ್ಞಾನದ ಜ್ಯೋತಿ ದೀಪವನ್ನು ಬೆಳಗಿಸಬೇಕಾಗಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಎಲ್ಲ ನನ್ನ ನೆಚ್ಚಿನ ಪೌರಕಾರ್ಮಿಕರಿಗೆ ಹದಿಮೂರನೇ ವರ್ಷದ ಪೌರಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನ ಮೊದಲನೇದಾಗಿ ಹೇಳಕ್ಕೆ ಬಯಸ್ತೇನೆ. ಈ ದಿನ ಪೌರಕಾರ್ಮಿಕ ದಿನಾಚರಣೆ ಅಂಗವಾಗಿ ಮುಳಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಅಭಿವೃದ್ಧಿ ಅಧಿಕಾರರಾದ ಶ್ರೀ ಮಂಜುನಾಥ್ ಸಾಹೇಬರು ಈ ಒಂದು ದಿನಾಚರಣೆ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದು ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಆಗಮಿಸಿ ಆಗಮಿಸಿದರೆ ಅವ್ರಿಗೂ ಸಹ ಸ್ವಾಗತವನ್ನು ಮತ್ತೊಮ್ಮೆ ಕೋರ್ತಾ ಇದ್ದೀನಿ. ಏನು ನಗರದ ಜನರ ಆರೋಗ್ಯ ಮತ್ತು ಸ್ವಚ್ಛತೆಯ ಬಗ್ಗೆ ವಿಶೇಷವಾಗಿ ಅವರ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಬಗ್ಗೆನೂ ಹೆಚ್ಚಿನ ಒತ್ತು ಕೊಟ್ಟು ಈ ಬಗ್ಗೆ ಅವರು ಕೊಟ್ಟು ಸ್ವಲ್ಪ ಮುಂದುವರಿಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಏನು ಕಳೆದ ಸಾಲಿನಲ್ಲಿ ನಮ್ಮ ರಾಜ್ಯದಲ್ಲಿ ಸಾಂಕ್ರಾಮಿಕ ಕಾಯಿಲೆಗಳು ವಿಪರೀತವಾಗಿ ಹರಡ್ತಾ ಇತ್ತು. ಇವೆ. ಆದರೆ ನಮ್ಮ ಕಾ ನಮ್ಮ ನಗರ ವ್ಯಾಪ್ತಿಯಲ್ಲಿ ಈ ಪ್ರಕರಣಗಳು, ಡೆಂಗ್ಯೂ ಪ್ರಕರಣಗಳು ಅತಿ ಕಡಿಮೆ ಆಗಿ ಒಂಥರ ಜನರ ಆರೋಗ್ಯವನ್ನು ಸುಮಾರು ಜನ ನೀವು ಕಾಪಾಡಿದರೆ ಕಾರ್ಮಿಕರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಿರಂತರವಾಗಿ ಚರಂಡಿಗಳ ಸ್ವಚ್ಛತೆ ಮತ್ತು ಎಲ್ಲ ವಾರ್ಡ್ಗಳಲ್ಲಿ ಫಾಗಿಂಗ್ ಕೆಲಸ ಮಾಡುವ ಮುಖಾಂತರ ಜನರ ಆರೋಗ್ಯವನ್ನು ನೀವು ರಕ್ಷಣೆ ಮಾಡಿದ್ದೀರಾ. ನೀವೆಲ್ಲ ಒಂದು ನಗರದ ವೈದ್ಯಾಧಿಕಾರಿಗಳು ಅಂದರೆ ತಪ್ಪಾಗಲ್ಲ, ನಮ್ಮ ಪೌರ ಕಾರ್ಮಿಕರು ಈ ನಗರದ ವೈದ್ಯಾಧಿಕಾರಿಗಳು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಏನು ನಮ್ಮ ಪೌರ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನು ನಾವು ಹಂತ ಹಂತವಾಗಿ ಕೊಡ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ಮಾನ್ಯ ಮುಖ್ಯಮಂತ್ರಿಗಳ ನಗರೋತ್ಥಾನ ಸ್ಕೀಮಲ್ಲಿ ನಾವು ಕಾಯಂ ಇಪ್ಪತ್ನಾಲ್ಕು ಜನ ಪೌರ ಕಾರ್ಮಿಕರಿಗೆ ಸೋಲಾರ್ ಗೀಸರನ್ನು ಅಳವಡಿಸಿ ಅವ್ರ ಮನೆಗೆ ನಾವು ಅವ್ರ ಮನೆಗೆ ಅಳವಡಿಸುವಂಥ ಕಾರ್ಯಕ್ರಮ ಮಾಡಿದ್ದೀವಿ. ಹಾಗೂ ನಗರೋತ್ಥಾನ ಹಂತ ನಾಲ್ಕರಲ್ಲಿ ಎಂಬತ್ನಾಲ್ಕು ಪೌರ ಕಾರ್ಮಿಕರಿಗೆ ಆರೋಗ್ಯ ವಿಮೆಗಾಗಿ ನಾವು ಒಂಬತ್ತು ಲಕ್ಷವನ್ನು ಮೀಸಲಿಟ್ಟಿದ್ದೀವಿ. ಅದನ್ನು ಅವರ ಒಂದು ವಿಮೆಗಾಗಿ ನಾವು ಅದನ್ನು ಮುಂದಿನ ದಿನದಲ್ಲಿ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಏನು ನಾವು ಈಗ ಪೌರಕಾರ್ಮಿಕರಿಗೆ ಪ್ರತಿದಿನ ಮಧ್ಯಾಹ್ನದ ಬಿಸಿ ಊಟ ಕೊಡ್ತಾ ಇದ್ದೀವಿ. ಈ ವಿಚಾರವಾಗಿ ಈಗಾಗಲೇ ನಾವು ಒಂದು ವಿಶ್ರಾಂತಿ ಭವನ ಕೂಡ ನಿರ್ಮಾಣ ಮಾಡಿದ್ದೀವಿ, ಅದೆಲ್ಲ ಮುಕ್ತಾಯಗೊಂಡಿದೆ. ಈ ಈ ದಸರಾ ಹಬ್ಬಕ್ಕೆ ಅದನ್ನು ಉದ್ಘಾಟನೆ ಮಾನ್ಯ ಶಾಸಕರು, ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಸಮ್ಮುಖದಲ್ಲಿ ಅದನ್ನು ಉದ್ಘಾಟನೆಗೊಂಡು ತಮಗೆ ಒಂದು ಕೊಡುಗೆಯಾಗಿ ಕೊಡಲಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅ- ಅದಾದ ಜೊತೆಗೆ ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆಯಲ್ಲಿ ಈಗಾಗಲೇ ನಾವು ಆ, ಮೂವತ್ತೈದು ಜನ ಫಲಾನುಭವಿಗಳನ್ನು ಗುರುತಿಸಿದ್ದೀವಿ. ಬಿ ಎಲ್ ಸಿಯಲ್ಲಿ ಹದಿನೈದು ಹಾಗೂ ಎ ಎಚ್ ಪಿಯಲ್ಲಿ ಇಪ್ಪತ್ತು. ಈ ಎ- ಈಗಾಗಲೇ ಬಿ ಎಲ್ ಸಿ ಕಾಂಪೊನೆಂಟಲ್ಲಿ ಗೃಹ ಗೃಹಭಾಗ್ಯ ಸ್ಕೀಮಲ್ಲಿ ಮನೆ ನಿರ್ಮಾಣ ಪ್ರಗತಿಯಲ್ಲಿದೆ. ಎ ಎಚ್ ಪಿಯಲ್ಲಿ ಏನು ನಿರ್ಮಾಣ ಆಗಬೇಕಾಗಿದೆ, ಅದನ್ನೆಲ್ಲ ಟೆಂಡರ್ ಕರೆದು ಶೀಘ್ರದಲ್ಲೇ ಅದನ್ನು ನಿರ್ಮ ನಿರ್ಮಾಣ ಮಾಡುವಂಥ ಕೆಲಸ ಮಾಡ್ತೀವಿ. ಎಲ್ಲ ಇಪ್ಪತ್ತು ಕಾಯಂ ನೌಕರಿಗೆ ಮಾತ್ರ ಇದು ಬರೋದ್ರಿಂದ ಅವ್ರಿಗೆ ನಾವು ಶೀಘ್ರದಲ್ಲಿ ಅವ್ರಿಗೆ ಮನೆ ನಿರ್ಮಾಣ ಕಾ- ಮಾಡಿ ಕೊಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗಾಗಲೇ ನಾವು ಪೌರಕಾರ್ಮಿಕರಿಗೆ ನಿರಂತರವಾಗಿ ಮೂರು ತಿಂಗಳಿಗೆ ಒಂದ್ಸಲಿ ಆರೋಗ್ಯ ತಪಾಸಣೆ ಮಾಡಿಸ್ತಾ ಇದ್ದೀವಿ. ಹೆಚ್ಚುವರಿ ಏನಾದರೂ ಚಿಕಿತ್ಸೆ ಅವಶ್ಯಕತೆ ಇದ್ದರೆ ಅವ್ರನ್ನ ಮೇಲಿನ ಮೇಲಿನ ದರ್ಜೆ ಆಸ್ಪತ್ರೆಗೆ ಕಳಿಸುವಂಥ ಕೆಲಸನೂ ಮಾಡ್ತಾ ಇದ್ದೀವಿ. ಅವರು ಜನರು, ಪೌರಕಾರ್ಮಿಕರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಏನು ನಿಮಗೆ ಸುರಕ್ಷಾ ದೃಷ್ಟಿಯಲ್ಲಿ ಕೊಡ್ತೀವಿ ಅದನ್ನ ತಪ್ಪದಿರ ನೀವು ಅದನ್ನು ಸ್ವಚ್ಛತೆ ಸಂದರ್ಭದಲ್ಲಿ ಬಳಸ್ಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ ಕಾರ್ಮಿಕರಲ್ಲಿ. ಸರ್ಕಾರದ ಆದೇಶದಂತೆ ನಾವು ಪ್ರತಿ ಪೌರ ಕಾರ್ಮಿಕರಿಗೆ, ಕಾಯಂ ಪೌರ ಕಾರ್ಮಿಕರಿಗೆ ವಿಶೇಷ ಭತ್ಯೆ ಏಳು ಸಾವಿರ ಕೊಡೋಕ್ಕೆ ಅವಕಾಶ ಇದೆ. ಅದನ್ನು ನಾವು ಈಗಾಗಲೇ ನಿಮ್ಮ ಖಾತೆಗೆ ವರ್ಗಾವಣೆ ಮಾಡಿದ್ವಿ. ಸನ್ಮಾನ್ಯ ಶಾಸಕರು ಹಾಗೂ ಎಲ್ಲ ಅಧ್ಯಕ್ಷ, ಉಪಾಧ್ಯಕ್ಷರ, ಗೌರವ ಸದಸ್ಯರ ಸಮ್ಮುಖದಲ್ಲಿ ಈಗ ಸಾಂಕೇತಿಕವಾಗಿ ಅದನ್ನು ಚೆಕ್ ಮುಖಾಂತರ ಒಂದು ವಿತರಣೆ ಕೂಡ ಮಾಡ್ತೀವಿ. ಕಳೆದ ಸಾಲಿನಲ್ಲಿ ನಾವು ಪೌರ ಕಾರ್ಮಿಕರಿಗೆ ಕಾಯಂ ಮಾಡುವಾಗ ಪರಿಸ್ಥಿತಿ ಬಂದಾಗ ಹದಿನಾಲ್ಕು ಜನಕ್ಕೆ ವಿಶೇಷವಾಗಿ ಆಗ ಸರ್ಕಾರ ಆದೇಶ ಮಾಡಿತ್ತು. ಈ ಬಾರಿ ಒಂದು ಬಾರಿ ಅನ್ವಯವಾದಂತೆ ಎಲ್ಲ ಬೇರೆ ಜನಾಂಗ ಸಿಕ್ಕಿಲ್ಲ ಅಂದರೆ ಎಸ್ ಸಿ ಎಸ್ ಟಿಗೆ ಕೊಡೋದಕ್ಕೆ ಅವಕಾಶ ಮಾಡಿತ್ತು. ಅದರಿಂದ ಹದಿನಾಲ್ಕು ಜನ ಕಾಯಂ ಮಾಡೋಕ್ಕೆ ಅವಕಾಶ ಆಯಿತು. ಆದರೆ ಮತ್ತೆ ಲೋಡರ್ಸ್ ಮತ್ತು ಕ್ಲೀನರ್ಸ್ ಬಂದಾಗ ಮೀಸಲಾತಿ ಬೇರೆ ಬೇರೆ ವಿಭಾಗಕ್ಕೆ ಮಾಡ್ ಮಾಡಿದ್ರಿಂದ ನಾವು ಕೆಲವೊಂದು ಹುದ್ದೆಗಳನ್ನ ಕಳ್ಕೊಬೇಕಾಯ್ತು. ಯಾಕಂದರೆ ಪೌರ ಕಾರ್ಮಿಕರೆಲ್ಲ ಬ ಎಸ್ ಸಿ ಎಸ್ ಟಿ ಜನನೇ, ಪರಿಶಿಷ್ಟ ಜಾತಿ ಜನಾಂಗದವರು ಜಾಸ್ತಿ ಇರೋದ್ರಿಂದ ನಾವು ಅವ್ರಿಗೆ ಆದ್ಯತೆ ಕೊಡಬೇಕಾಗುತ್ತೆ. ಈಗಾಗಲೇ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸರ್ಕಾರದಲ್ಲಿ ಇನ್ನೂ ಹೆಚ್ಚಿನ ಪೌರ ಕಾರ್ಮಿಕರನ್ನು ಕಾಯಂ ಮಾಡುವಂಥ ಕಾರ್ಯಕ್ರಮ ಚಾಲ್ತಿಯಲ್ಲಿದೆ. ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತೀನಿ, ಈ ಸಲ ಅಧಿಸೂಚನೆ ಹೊರಡಿಸಿದಾಗ ಬರೀ ಪರಿಶಿಷ್ಟ ಜಾತಿ ಜನಾಂಗದವರೇ ಇರೋದ್ರಿಂದ ಈ ಒಂದು ಬಾರಿ ಅನ್ವಯ ಆಗುವಂತೆ ಬರೀ ಪರಿಶಿಷ್ಟ ಜನಾಂಗದವರಿಗೆ ಈ ಹುದ್ದೆ ಕೊಡುವಂಥ ಕೆಲಸವನ್ನು ಶಾಸಕರು ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ನಮಗೆ ಮಾಡಿಸ್ಕೊಡ್ಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ದಯಮಾಡಿ ಒಂದು ಸಹಾಯ ಮಾಡಬೇಕು ಅಂತ ಸನ್ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಕಡೆಯದಾಗಿ ಎಲ್ಲ ಕಾರ್ಮಿಕರಿಗೆ ಪೌರಕಾರ್ಮಿಕ ದಿನಾಚರಣೆ ಶುಭಾಶಯ ತಿಳಿಸ್ತಾ ತಮ್ಮ ವೈಯಕ್ತಿಕ ಆರೋಗ್ಯವನ್ನು ಹಾಗೂ ಮಕ್ಕಳ ವಿದ್ಯಾಭ್ಯಾಸವನ್ನು ಸರಿಯಾಗಿ ನೋಡ್ಕೋಬೇಕು ಅಂತ ವಿನಂತಿ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.